ನಮಸ್ಕಾರ ಫ್ರೆಂಡ್ಸ್, ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೆ thank you so much. ಈಗ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಆಲೂಗಡ್ಡೆ ರೈಸ್ ಮಾಡಬೇಕಂತ ನಿಮ್ಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲು ಏನೆಲ್ಲ ಐಟಮ್ಸ್ಗಳು ಬೇಕು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಆಲೂಗಡ್ಡೆ ರೈಸಿಗೆ ಮೇಯ್ನಾಗಿ ಆಲೂಗಡ್ಡೆ ಬೇಕೇ ಬೇಕು. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು ಮತ್ತು ಕಸ್ತೂರಿ ಮೇಥಿ. ಆಮೇಲೆ ಈ ಎಲ್ಲ ಮಸಾಲೆ ಐಟಮ್ಸ್ಗಳು ಬೇಕಾಗುತ್ತೆ. ನಾನು ಮಾಡ್ತಿರೋದು 3 ಗ್ಲಾಸ್ ರೈಸಿಗೆ, ಯಾಕಂದರೆ ಇವೆಲ್ಲ ಮಸಾಲೆಗಳು ಹಾಕೋದ್ರಿಂದ ಒಂದು ಸ್ವಲ್ಪ ಖಾರ ಬರುತ್ತೆ, ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಸ್ವಲ್ಪ ಕಡಿಮೆ ಬಿದ್ದರೆ ಪುಡಿಗಳು ಇದ್ದೇ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ನಾವು ತಿನ್ಬೋದು ಫ್ರೆಂಡ್ಸ್, ಓಕೆನಾ. ಈ ಎಲ್ಲ ಐಟಮ್ಸ್ಗಳು ಈಗ ಆಲೂಗಡ್ಡೆ ರೈಸ್ಗೆ ಬೇಕಾಗುತ್ತೆ. ಈಗ ಆಲೂಗಡ್ಡೆನ, ಬೆಳ್ಳುಳ್ಳಿನ, ಆಮೇಲೆ ಈರುಳ್ಳಿನ ಹೆಚ್ಕೊಂಬರೋಣ, ಓಕೆನಾ. ನಿಮಗೆ ಈಗ ಪಲಾವಿಗೆ ಅಥವಾ ಯಾವುದಾದ್ರೂ ಐಟಮ್ಸ್ಗಳು ಮಾಡ್ತಿರ್ಬೇಕಾದ್ರೆ ಯಾವ ರೀತಿ ಮಾಡ್ತೀರಿ ನೋಡಿರಿ, ಅದೇ ರೀತಿಯೇ ಈ ಎಲ್ಲ ಐಟಮ್ಸ್ಗಳನ್ನ ಹಾಕಿ ಆಲೂಗಡ್ಡೆ ರೈಸ್ನ ಮಾಡೋಣ ಫ್ರೆಂಡ್ಸ್, ಓಕೆನಾ. ಸೊ ಆಲೂಗಡ್ಡೆನ ಈ ರೀತಿ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ, ಓಕೆನಾ. ಬೆಳ್ಳುಳ್ಳಿನ ಸುಲಿದು ಕುಟ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ, ಕುಟ್ಟಾಣಿಯಲ್ಲಿ. ನೋಡಿ ಫ್ರೆಂಡ್ಸ್, ಆಲೂಗಡ್ಡೆನ ಈ ಥರ ಹೆಚ್ಕೊಂಡು ತೊಳೆದು ಮತ್ತು ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಈರುಳ್ಳಿ ಹೇಳಿದ್ನಲ್ಲ ಫ್ರೆಂಡ್ಸ್, ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಾಗಿ. ಆಮೇಲೆ ಬೆಳ್ಳುಳ್ಳಿ ಕುಟ್ಟಿ ಅದೊಂದು ಸ್ವಲ್ಪ, ಆಮೇಲೆ ಕೊತ್ತಂಬರಿ, ಕರಿಬೇವು, ಕಸ್ತೂರಿ ಮೆಂತಿ, ಈ ಎಲ್ಲ ಮಸಾಲೆಗಳು. ಈಗ ಯಾವ ರೀತಿ ಮಾಡಬೇಕಂತ ನೋಡೋಣ ಬನ್ನಿ ಆಲೂಗಡ್ಡೆ ರೈಸ್ನ. ಫಸ್ಟಿಗೆ ಒಂದು 2-3 ಚಮಚ ಎಣ್ಣೆ ಹಾಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತಾರೆ, ಸ್ಮೆಲ್ಲು ಇರುತ್ತೆ, ಘಮ ಘಮ ಅಂತೆ, ಆಮೇಲೆ ರುಚಿ ಇರುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಂಗಾಗಿ ಒಂದೆರಡು ಚಮಚ ತುಪ್ಪ ಹಾಕೋಣ. ಸಾಸಿವೆ, ಜೀರಿಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಕಸ್ತೂರಿ ಮೆಂತಿ ಹಾಕ್ಬಿಡೋಣ. ಈಗ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಮೆತ್ತಗಾಗಲಿ ಫ್ರೆಂಡ್ಸ್, ಓಕೆನಾ. ಈರುಳ್ಳಿ ಬೆಂದಾದಮೇಲೆ ಆಲೂಗಡ್ಡೆನ ಈ ರೀತಿ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಬಿಡೋಣ, ಓಕೆನಾ. 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳಿ ಅಷ್ಟೇ ಉಳ್ಳಾಗಡ್ಡಿನ. ಆಮೇಲೆ ಆಲೂಗಡ್ಡೆ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಒಂದು 5 ನಿಮಿಷ ಆಯಿತು ಬೇಯಿಸಿ ಆಲೂಗಡ್ಡಿನ. ಆಮೇಲೆ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಹೇಳಿದ್ನಲ್ಲ, ಇವೆಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕ್ಕೊಂಬಿಡಿ, ಓಕೆನಾ.
ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕಿ ಒಂದು 2-3 ನಿಮಿಷ ಈ ಥರ ಬೇಯಿಸ್ಕೊಳ್ಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಮಸಾಲೆ ರೆಡಿ ಆಯಿತು ಆಲೂಗಡ್ಡೆ ರೈಸಿಗೆ. ನೋಡಿ, ಈ ಎಲ್ಲ ಐಟಮ್ಸ್ಗಳನ್ನ ಹಾಕಿ ಒಂದು 2-3 ನಿಮಿಷ ಬಿಟ್ಬಿಡಿ. ಆಮೇಲೆ ಅಕ್ಕಿ ನೀರು ಹಾಕಿ ಕುಕ್ಕರ್ನ ಮುಚ್ಚಿ 3 ವಿಸಿಲ್ ಹೊಡೆಸ್ಬಿಟ್ರೆ ನಮ್ಮದು ಆಲೂಗಡ್ಡೆ ರೈಸ್ ರೆಡಿ ಆಗುತ್ತೆ, ಓಕೆನಾ? ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್, ಘಮ ಘಮ ಅಂತೇಳಿ ಬರ್ತಾಯಿದೆ. ನೋಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಗ್ಲಾಸಲ್ಲಿ ಸಮವಾಗಿ 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. 3 ಗ್ಲಾಸಿಗೆ 9 ನೀರು ಹಾಕಬೇಕು. ನಾನು 7.5 ಅಥವಾ 8 ನೀರು ಹಾಕ್ತೀನಿ, ಓಕೆನಾ? ಯಾಕಂದರೆ ಒಂದು ಸ್ವಲ್ಪ ಉದುರಿದ್ರೆ ಚೆನ್ನಾಗಲ್ವಾ ಯಾವುದೇ ಒಂದು ರೈಸ್ ಐಟಮ್ಸ್ಗಳು. ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಫಸ್ಟ್ ಇದನ್ನು ಕ್ಲೀನ್ ಮಾಡಿಕೊಂಡು ಅಕ್ಕಿನ ಎಲ್ಲ ನೀರು ಹಾಕಿ ತೊಳೆದು ಅದಕ್ಕೆ ಹಾಕಿಬಿಡೋಣ, ಓಕೆನಾ?
ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸಲ್ಲೇ ನೀರನ್ನು ಹಾಕಿದ್ದೀನಿ. ಹಾಗಾಗಿ ಚೆನ್ನಾಗಿ ಕರೆಕ್ಟಾಗಿ ನೀರು ಹಾಕಿದರೆ ಸ್ವಲ್ಪ ಉದುರು, ಒಂದು ಸ್ವಲ್ಪ ಮೆತ್ತಗೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ಈಗ 8 ನೀರು ಹಾಕಿದ್ದೀನಿ. 8 ಗ್ಲಾಸಲ್ಲಿ ತೋರಿಸಿದ್ನಲ್ಲ, ಆ ಥರ 8 ಗ್ಲಾಸ್ ನೀರು ಹಾಕಿದ್ದೀನಿ. ಇದು ಕುದೀತಿರಬೇಕಾದ್ರೆ ತೊಳೆದಿರ್ತೀವಲ್ಲ ಅಕ್ಕಿನ, ಅದನ್ನು ಹಾಕ್ಕೊಂಬಿಡೋಣ, ಓಕೆನಾ?
ನೋಡಿ ಫ್ರೆಂಡ್ಸ್, ಇದು ಕುದೀತಾ ಇದೆ. ಈಗ ಅಕ್ಕಿನ ಹಾಕ್ಕೊಂಬಿಡೋಣ. ಅಕ್ಕಿನ ಹಾಕಿ ಈಗ ಅದು ಮೇಲೆ ಮುಚ್ಚಳ ಇರುತ್ತಲ್ಲ ಫ್ರೆಂಡ್ಸ್ ಕುಕ್ಕರ್ದು, ಅದನ್ನು ಮುಚ್ಚಿ 3 ಸೀಟಿ ಆಗತನ ವೇಟ್ ಮಾಡೋಣ ಫ್ರೆಂಡ್ಸ್, ಓಕೆನಾ? ಈಗ ಅಕ್ಕಿನೆಲ್ಲ ಹಾಕಿದೆ, ಇಷ್ಟ ಆಯ್ತದು. ಒಟ್ಟು 8 ನೀರು ಹಾಕೀನಿ, 3 ಗ್ಲಾಸು ಅಕ್ಕಿ ಹಾಕಿದ್ದೀನಿ. ಒಂದು ಸ್ವಲ್ಪ ಮೆತ್ತಗೆ ಬೇಕು ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ನಾನು ಮೊದಲು ಹೇಳ್ದಂಗೆ 7.5ರಿಂದ 8 ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಓಕೆನಾ? ಈಗ ತೆಗೆದು ನೋಡೋಣ ಫ್ರೆಂಡ್ಸ್, ಫ್ರೆಷರ್ ಹೋಗಿದೆ. ಆಲೂಗಡ್ಡೆ ರೈಸ್ ಯಾವ ರೀತಿ ಆಗಿದೆ ಅಂತ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಫ್ರೆಷರ್ನು ಹೋಗಿದೆ. ತೆಗಿತಾ ಇದ್ದೀನಿ, ಘಮ ಘಮ ಅಂತ ಸ್ಮೆಲ್ಲು ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ನೋಡಿ, ನಾನು ಅಷ್ಟೇ ಮಸಾಲೆ ಹಾಕಿದ್ದೀನಿ, ಅಂದರೂ ಒಂದು ಸ್ವಲ್ಪ ಖಾರ ಆಗಿತ್ತು ಫ್ರೆಂಡ್ಸ್. ನೀವು ಬೇಕಾದರೆ ಕಡಿಮೆ ನೋಡಿಕೊಂಡು ಹಾಕ್ಕೊಳ್ಳಿ, ಓಕೆನಾ? ಯಾಕಂದರೆ ಮಕ್ಳಿಗೂ ಒಂದು ಸ್ವಲ್ಪ ಖಾರ ಅನ್ನಿಸ್ತು, ನಮಗೂ ಸ್ವಲ್ಪ ಖಾರ ಅನ್ನಿಸ್ತು, ಅದರಲ್ಲಿನೂ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಓಕೆನಾ? ಒಂದು ಸ್ವಲ್ಪ ಮೊಸರು ಅಥವಾ ಮೊಸರು ಬಜ್ಜಿ ಅಂತ ಮಾಡ್ತೀವಿ ಫ್ರೆಂಡ್ಸ್. ಇದಕ್ಕೆ ನಾನು ಮಾಡಲಿಲ್ಲ, ಯಾಕಂದರೆ ಟೈಮ್ ಆಗಿಬಿಡ್ತು, ಹಾಗಾಗಿ ಆ ಒಂದು ಮೊಸರು ಬಜ್ಜಿನ ಮಾಡಲಿಲ್ಲ. ಆಲೂಗಡ್ಡೆ ರೈಸ್ ಆಮೇಲೆ ಮಿಕ್ಸರು ಅದ್ರ ಜೊತೆ ತಿನ್ಕೊಂಡ್ವಿ ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು.
ಟೇಸ್ಟಿನೂ ಆಗಿತ್ತು. ಸ್ವಲ್ಪ ಬಿಸಿ ಇತ್ತು ಫ್ರೆಂಡ್ಸ್, ಹಂಗಾಗಿ ಒಂದು ಸ್ವಲ್ಪ ವೇಟ್ ಮಾಡಿದೆ, ಆಮೇಲೆ ತೆಗೆದೆ. ಇಲ್ಲಿ ನೋಡಿ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್? ಈ ಒಂದು ವಿಡಿಯೋ ಯಾರೆಲ್ಲ ದೊಡ್ಡವ್ರು ನೋಡ್ತಾ ಇದ್ದೀರಾ ಒಂದು ಕಮೆಂಟ್ ಮಾಡಿ, ಚಿಕ್ಕವ್ರು ಏನಾದರೂ ನೋಡ್ತಾ ಇದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಈ ಥರನೇ ಬೇರೆ ಬೇರೆ ರೈಸ್ ಐಟಮ್ಸ್ಗಳನ್ನು ಮಾಡಿಕೊಡಿ ಫ್ರೆಂಡ್ಸ್, ನಿಮಗೂ ಖುಷಿ ಇರುತ್ತೆ, ಮಕ್ಳಿಗೂ ಸಹ ಖುಷಿ ಆಗುತ್ತೆ, ಮನೆಯವರೆಲ್ಲರೂ ಖುಷಿಪಟ್ಟು ತಿನ್ಬೋದು ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.